ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಪಿಕಪ್ ಒಂದು ಗಾಡಿ ಕೊಡಿದ್ರಿ.
ಹಾಂ ಸರ್.
ಮಾಡಲ್ ಎಷ್ಟು?
ಹ್ಞೂ ಸರ್, ಕಳಿಸಿ.
ಗಾಡಿ ಮಾಡಲ್ ಎಷ್ಟು?
ಒಂದು ಎರಡು ಸಾವಿರದ ಇಪ್ಪತ್ತು.
ಎರಡು ಸಾವಿರದ
ಇಪ್ಪತ್ತು.
ಇಪ್ಪತ್ತು. Owner?
Second owner.
Documents running ಇದೆ ಗಾಡಿದು?
ಇನ್ಸೂರೆನ್ಸ್ ಲ್ಯಾಪ್ಸ್ ಇದೆ.
ಹ್ಞೂ.
ಎಫ್ ಸಿ ರನ್ನಿಂಗ್ ಇದೆ.
ಅದು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಹ್ಞೂ, ಹಂಗೆ ಕೊಡ್ತೀರಿ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಹ್ಞೂ, ಲೋನ್ ಇದೆ.
ಎಷ್ಟೈತೆ ಲೋನ್ ಗಾಡಿ ಮೇಲೆ?
ಇನ್ನು ಮೂವತ್ತು ಕಂತಿದ್ದಾವೆ.
ಎಷ್ಟು ಬರ್ತದೆ ಇ ಎಮ್ ಐ ತಿಂಗಳಿಗೆ?
ಹದಿನೇಳು ಸಾವಿರದ ಒಂಬೈನೂರ ನಲವತ್ತೆಂಟು.
ಹ್ಞೂ. ಇನ್ನು ಮೂವತ್ತು ಕಂತಿದೆಯಾ?
ಹ್ಞೂ.
ಒನ್ ಪಾಯಿಂಟ್ ಸೆವೆನ್ ಅದು?
ಹ್ಞೂ, ಒನ್ ಪಾಯಿಂಟ್ ಸೆವೆನ್ ಎಕ್ಸ್ಟ್ರಾ ಲೋನ್.
Extra loan. ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಹಾಂ ಸರ್, ಗುಡ್ ಕಂಡೀಷನ್.
ಅದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ ಅದು?
ಸರ್, ಫುಲ್ ಕ್ಯಾಶ್ ಬಿಡ್ತೀನಿ ಅಂದರೆ ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ, ಇಲ್ಲಾಂದರೆ ಲೋನ್ ಟೇಕ್ ಓವರ್ ಮಾಡಿಕೊಡ್ತೀನಿ.
ಲೋನ್ ಟೇಕ್ ಓವರ್ ಮಾಡ್ಕೊಡ್ತೀರಾ?
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಸೂಪರ್ ಆಗಿದೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಚಿತ್ರದುರ್ಗ.
ಚಿತ್ರದುರ್ಗ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರ ಗಾಡಿಗೆ?
ಏನಿಲ್ಲ ಸರ್.
ಬಂಪರ್ ಹಾಕ್ಸಿದ್ರ ಮುಂದ್ಗಡೆ?
ಹ್ಞೂ, ಬಂಪರ್.
ಮ್ಯೂಸಿಕ್ ಪ್ಲೇಯರ್ ಆ ಥರ ಏನಿಲ್ವಾ?
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
ಹ್ಞೂ, ಎಲ್ಲೈತೆ ಲೊಕೇಶನ್ ಇದು, ಚಿತ್ರದುರ್ಗ?
ಹಾಂ, ಚಿತ್ರದುರ್ಗ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಹಂಗೆ ಲೋನ್ ಟೇಕ್ ಓವರ್ ಮಾಡ್ಕೊಂತೀನಿ ಅಂದರೆ
ಹ್ಞೂ.
ಒಂದು ಎರಡೂವರೆ ಕೊಟ್ಟರೆ ಲೋನ್ ಕಂಟಿನ್ಯೂ ಹಂಗೆ ಕೊಡ್ತೀನಿ.
ಎರಡೂವರೆ ಕೊಟ್ಟರೆ ಲೋನ್ ಕಂಟಿನ್ಯೂ.
ಹ್ಞೂ.
ಈಗ ಫುಲ್ ಕ್ಯಾಶ್ ಎಷ್ಟು ಹೇಳ್ತೀರಿ ಗಾಡಿ?
ಫುಲ್ ಕ್ಯಾಶ್ ಅಂದರೆ ಏಳುವರೆ ಕೊಟ್ಟರೆ ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ.
ಏಳುವರೆ ಕೊಟ್ಟರೆ ಫುಲ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ಎರಡೂವರೆ ಕೊಟ್ಟರೆ ಲೋನ್ ಟೇಕ್ ಓವರ್ ಕೊಡ್ತೀರಾ?
ಹ್ಞೂ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ರೇಟು?
ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಹಾಂ, ಹೌದು.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ. ಆಯ್ತು.
ಫುಲ್ ಕ್ಯಾಶ್ ಬಂದರೆ ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯಿತು sir.
Thank you.
Okay.